ಸಕಲೇಶಪುರ ತಾಲೂಕಿನ ಹಾನುಬಾಳು ಗ್ರಾಮ ಪಂಚಾಯಿತಿಯ 2022-23ನೇ ಸಾಲಿನ ಜಮಾಬಂದಿ ಸಭೆಯನ್ನು ಮಾನ್ಯ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಹಾನುಬಾಳು ಗ್ರಾಮ ಪಂಚಾಯಿತಿಯ ಸಭಾಂಗಣದಲ್ಲಿ ನಡೆಸಲಾಯಿತು.
ಜಮಬಂದಿ ಸಭೆ. ಸಕಲೇಶಪುರ ತಾಲೂಕಿನ ಹಾನುಬಾಳು ಗ್ರಾಮ ಪಂಚಾಯಿತಿಯ 2022-23ನೇ ಸಾಲಿನ ಜಮಬಂದಿ ಸಭೆಯನ್ನು ಮಾನ್ಯ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಹಾನುಬಾಳು ಗ್ರಾಮ ಪಂಚಾಯಿತಿಯ ಸಭಾಂಗಣದಲ್ಲಿ ನಡೆಸಲಾಯಿತು. ಗ್ರಾಮ ಪಂಚಾಯಿತಿಯ 2022-23ನೇ ಸಾಲಿನ ಜಮಾಬಂದಿ ವರದಿಯನ್ನು ಸಭೆಯಲ್ಲಿ ಮಂಡಿಸಲಾಯಿತು ಮತ್ತು ವರದಿಯ ಮೇಲೆ ಚರ್ಚಿಸಲಾಯಿತು. ಇದೇ ಸಂದರ್ಭದಲ್ಲಿ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಸಾರ್ವಜನಿಕ ಕುಂದುಕೊರತೆ ಸಭೆಯನ್ನು ಸಹ ನಡೆಸಿ, ಸಾರ್ವಜನಿಕರ ಅಹವಾಲುಗಳನ್ನು ಸ್ವೀಕರಿಸಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಸ್ವಚ್ಛ ಗ್ರಾಮದ ಬಗ್ಗೆ ಜಾಗೃತಿ ಮೂಡಿಸಲು ಮತ್ತು ಪ್ರತಿ ಮನೆಯಿಂದ ಕಸ ಸಂಗ್ರಹಣೆ ಶುಲ್ಕ ಸ್ವೀಕರಿಸಲು ಜಿಪಿಎಲ್ಎಫ್ ಒಕ್ಕೂಟಕ್ಕೆ ಸೂಚನೆ ನೀಡಿದರು. ಸಾರ್ವಜನಿಕರ ಸಮಸ್ಯೆ ಬಗ್ಗೆ ಮುಂದಿನ ದಿನಗಳಲ್ಲಿ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು. ಸಭೆಯಲ್ಲಿ ಹಾಜರಿದ್ದ ಜಿಲ್ಲಾ ಪಂಚಾಯಿತಿಯ ಉಪಕಾರ್ಯದರ್ಶಿಗಳು (ಅಭಿವೃದ್ಧಿ) ಸೂಕ್ತ ಸೂಚನೆ ಮತ್ತು ಮಾರ್ಗದರ್ಶನ ನೀಡಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ಸಂತೋಷ್ ಕೆಆರ್ ಅವರು ಪ್ರಾಸ್ತಾವಿಕವಾಗಿ ಜಿಲ್ಲಾ ಪಂಚಾಯಿತಿಯಿಂದ ಅಭಿವೃದ್ಧಿ ಸಹಕಾರ ಕೋರಿದರು ಮತ್ತು ಮುಂದಿನ ದಿನಗಳಲ್ಲಿ ಉಂಟಾಗುವ ನೀರಿನ ಸಮಸ್ಯೆ ಬಗ್ಗೆ ಅಧಿಕಾರಿಗಳಲ್ಲಿ ಪ್ರಸ್ತಾವನೆ ಸಲ್ಲಿಸಿದರು. ಸಭೆಯಲ್ಲಿ ಸಕಲೇಶಪುರ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಜರಿದ್ದರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀ ಯೋಗರಾಜು ಎಚ್ಎಂ, ಶ್ರೀಮತಿ ವಿಮಲಾರಾಜು, ಶ್ರೀಮತಿ ಶಿಲ್ಪಾ ಪುಟ್ಟರಾಜು, ಶ್ರೀಮತಿ ಹರಿಣಾಕ್ಷಿ ಮಂಜುನಾಥ ಹಾಜರಿದ್ದರು. ಸಭೆಯಲ್ಲಿ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಭಾಗವಹಿಸಿದ್ದರು. ಎಲ್ಲಾ ಶಾಲೆಗಳ ಮುಖ್ಯೋಪಾಧ್ಯಾಯರು, ಆಶಾ ಅಂಗನವಾಡಿ ಶಿಕ್ಷಕಿಯರು, ಒಕ್ಕೂಟದ ಸದಸ್ಯರು ಮತ್ತು ಸಾರ್ವಜನಿಕರು ಮತ್ತು ಕಚೇರಿ ಸಿಬ್ಬಂದಿ, ಪಿಡಿಒ, ಕಾರ್ಯದರ್ಶಿ ಭಾಗವಹಿಸಿದ್ದರು. ಸಭೆಯ ನಂತರ ಗ್ರಾಮ ಪಂಚಾಯಿತಿ ಗ್ರಂಥಾಲಯ, ಸ್ವಚ್ಛ ಸಂಕೀರ್ಣ, ಕೆಪಿಎಸ್ ಶಾಲಾ ಆಟದ ಮೈದಾನ, ಕಾಂಪೌಂಡ್, ಶಾಲಾ ಕಟ್ಟಡ, ಸಂಜೀವಿನಿ ಶೆಡ್ ಎಲ್ಲ ಕಾಮಗಾರಿಗಳನ್ನು ಪರಿವೀಕ್ಷಣೆ ಮಾಡಿದರು. ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಕಾರ್ಯದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು ಹಾಗೂ ಕೆಪಿಎಸ್ ಶಾಲೆ ಹಾನುಬಾಳು ಭೇಟಿ ನೀಡಿ ಮಕ್ಕಳ ಶಿಕ್ಷಣದ ಬಗ್ಗೆ ಮತ್ತು ಶಾಲಾ ಕಟ್ಟಡದ ಮಾಹಿತಿಯನ್ನು ಶಾಲಾ ಆಡಳಿತ ಮಂಡಳಿ ಮತ್ತು ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಂದ ಪಡೆದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಇತರರು ಹಾಜರಿದ್ದರು.
ಸಭೆಯ ನಡವಳಿಕೆಯ ಬಗ್ಗೆ ಕ್ರಮ ಕೈಗೊಳ್ಳಲಾಗಿದೆ. ಗ್ರಾಮ ಸಭೆಯ ದಿನಾಂಕ 3-10-22ರಂದು ಹಾನುಬಾಳು ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಸಭೆಯನ್ನು ನಡೆಸಲಾಯಿತು. ವರಮಾನ, ತೆರಿಗೆ ಫೀಸು ಮತ್ತು ಇತ್ಯಾದಿ ವಿವರಗಳು: ಆಸ್ತಿ ತೆರಿಗೆ, ನೀರಿನ ದರ, ಲೈಸೆನ್ಸ್ ಶುಲ್ಕ, ಇತರೆ ತೆರಿಗೆಗಳು. ಪ್ರಚಲಿತ ಬೇಡಿಕೆ: ಆಸ್ತಿ ತೆರಿಗೆ 976.020, ನೀರಿನ ದರ 65.060.
ಲೈಸೆನ್ಸ್ ಶುಲ್ಕ 136.5.080. ಇತರೆ ತೆರಿಗೆಗಳು 1.788.870. ಅನುದಾನದ ವಿವರಗಳು: ಶಾಸನಬದ್ಧ ಅನುದಾನ, 15ನೇ ಹಣಕಾಸು ಆಯೋಗದ ಅನುದಾನ, ಹಂಚಿಕೆಯಾದ ಮೊತ್ತ, ಬಿಡುಗಡೆಯಾದ ಮೊತ್ತ, ಜಮೆಯಾದ ದಿನಾಂಕ. ಶಾಸನಬದ್ಧ ಅನುದಾನ 1,76,000, ಬಿಡುಗಡೆಯಾದ ಮೊತ್ತ 1,76,000. 15ನೇ ಹಣಕಾಸು 35,16,085, ಬಿಡುಗಡೆಯಾದ ಮೊತ್ತ 35,16,085. ಯೋಜನೆಗಳು: ಶಾಸನಬದ್ಧ ಅನುದಾನ, ಸಿಬ್ಬಂದಿ ಅನುದಾನ, 15ನೇ ಹಣಕಾಸು
15ನೇ ಹಣಕಾಸಿನಲ್ಲಿ ಬಿಡುಗಡೆಯಾದ ಮೊತ್ತ ಸರಿ, ಆಮೇಲೆ ವೆಚ್ಚ ಏನು ತೋರಿಸಿದ್ರಿ?
ನೆಕ್ಸ್ಟ್ ಪೇಜ್. ಯೋಜನೆಗಳು: ಶಾಸನಬದ್ಧ ಅನುದಾನ, ಸಿಬ್ಬಂದಿ ಅನುದಾನ, 14-15ನೇ ಹಣಕಾಸು ಯೋಜನೆ, ಉದ್ಯೋಗ ಖಾತ್ರಿ ಯೋಜನೆ, ಎಸ್ಎಲ್ಆರ್ಎಂ, ಗ್ರಂಥಾಲಯ, ಎಸ್ಕ್ರೋ. ಪ್ರಸಕ್ತ ವರ್ಷ ನಿಗದಿ ಮಾಡಿದ ಮೊತ್ತ ಶಾಸನಬದ್ಧ ಅನುದಾನ 1,76,000, ಸಿಬ್ಬಂದಿ ಅನುದಾನ 1.092.487. 15ನೇ ಹಣಕಾಸು 35,16,085, ಉದ್ಯೋಗ ಖಾತ್ರಿ ಯೋಜನೆ 20,33,000, ಎಸ್ಎಲ್ಆರ್ಎಂ 84,666, ಎಸ್ಕ್ರೋ 7,80,311.